ನಮೋ ನಮಃ. ಶಕ್ತಿ ಮಠಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ತಾಯಿ ಚೌಡೇಶ್ವರಿ ಶುಭವನ್ನು ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ, ತಾಯಿಯ ಮುಂದೆ ಒಂದು ನಾಲ್ಕೈದು ಮಾತುಗಳನ್ನ ವಿಚಾರವನ್ನು ಹಂಚ್ಕೋಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾನು ಮೈಕ್ ಹಿಡಿದಿದ್ದೀನಿ. ಯಾಕಂದ್ರೆ ಯಾವತ್ತೂ ಮೈಕ್ ಹಿಡಿದಿರ್ಲಿಲ್ಲ, ಇವತ್ತು ಮೈಕ್ ಹಿಡಿಯುವಂತ ಪರಿಸ್ಥಿತಿ ಬಂದಿದೆ, ಹಿಡಿತಾ ಇದ್ದೀನಿ. ಒಂದನೇದಾಗಿ ಒಂದು ಶುಭ ಸಂದೇಶ. ಕ್ಷೇತ್ರದಲ್ಲಿ ಮಠದ ಒಂದು ಅಡಿಗಲ್ಲಾಗ್ತಾ ಇದ್ದೀವಿ. ಇದೇ 30ನೇ ತಾರೀಕು ಅಡಿಗಲ್ಲು ಒಂದು ಮಠವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅಡಿಗಲ್ನ ಹಾಕ್ತಾ ಇದೀವಿ. ತಮ್ಮ ಯಥಾಶಕ್ತಿ ನಾವು ಹಣ ಕೊಡಬೇಡಿ, ಯಾರು ಕೂಡ ದಯಮಾಡಿ ಹೇಳ್ತೀನಿ, ಹಣವನ್ನು ಯಾರು ಕೂಡ ಕೊಡಬೇಡಿ. ತಮ್ಮ ಕೈಲಾದಂತಹ ವಸ್ತುಗಳನ್ನ ಕೊಡಿಸಿ ಸಹಕರಿಸಿ. ಯಾಕೆಂದ್ರೆ ನಾವು ಕೇಳೋದು ಇದೇ ತರ, ಹಣ ಕೊಡಬೇಡಿ ಯಾರನ್ನು. ಯಾಕೆಂದ್ರೆ ಇಲ್ಲಿ ಯಾರು ಕೂಡ ಹಣವನ್ನ ಕೇಳೋಲ್ಲ. ಯಾಕೆಂದ್ರೆ ಮಂಗಳಾರತಿ ತಟ್ಟೆಗೆ ನಾವು ಹಣ ಹಾಕಿಸೋದು ಇಲ್ಲ. ಅದರಿಂದ ನಿಮ್ ಕೈಲಿ ಆಗುವಂತ ವಸ್ತುಗಳನ್ನ ಕೊಡಿಸಿ ಈ ಮಠದ ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಸಹಕಾರ ಮಾಡಿ ಅಂತಕ್ಕಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಏನು ಅಂತಂದ್ರೆ, ಸ್ವಲ್ಪ ನಮಗೆ ಹೊರಗಡೆ ಜನಗಳಿಂದ ಒಂದ್ ನಾಲ್ಕೈದು ಮಾತುಗಳು ಬಂದಿದ್ದಾವೆ. ಏನಂತಂದ್ರೆ, ಈ ಮಠಕ್ಕೆ ಬಂದಾಗ ಮಠದ ಫೋನ್ ನಂಬರ್ಗಳಿದಾವೆ, ಮಠದ ಫೋನ್ ನಂಬರ್ಗಳಿಗೆ ಫೋನ್ ಮಾಡ್ಕೊಂಡು ದಯಮಾಡಿ ಬನ್ನಿ.
ಮಠದ ಫೋನ್ ನಂಬರ್ಗಳಿಗೆ ಅಷ್ಟೇ ಫೋನ್ ಮಾಡ್ಕೊಂಡು ಬನ್ನಿ. ನಿಮ್ಗೆ ಏನೇ ಅಂದ್ರೆ ಏನೇ ಡೌಟ್ ಇದ್ರು ಅಥವಾ ಏನೇ ಕೇಳ್ಬೇಕು ಅಂದ್ರು, ಏನೇ ಹೇಳ್ಬೇಕು ಅಂದ್ರು ಮಠದ ನಂಬರ್ ಇದೆ 9353223424. ಈ ನಂಬರ್ಗೆ ಕರೆ ಮಾಡಿಕೊಂಡು ಬರುವಂತದ್ದು. ಯಾಕೆಂದ್ರೆ ಇಲ್ಲಿ ಅನಾವಶ್ಯಕವಾಗಿ ನಂಬರ್ಗಳು ಶೇರ್ ಆಗ್ತಾ ಇದ್ದಾವೆ. ಇದು ಆಗೋದು ಬೇಡ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ನಿಮ್ ನಿಮ್ಮ ಮನಸ್ಸಿನಲ್ಲಿ ಏನ್ ಅನ್ಕೊಂಡಿದ್ರು ನನಗೆ ಗೊತ್ತಿಲ್ಲ, ಆದ್ರೆ ನಂಬರ್ಗಳು ಆತರ ಶೇರ್ ಆಗೋದು ಬೇಡ. ಯಾಕೆಂದ್ರೆ ಇವತ್ತು ನಾನ್ ಸರಿ ಇದ್ದೀನಿ, ಇನ್ನೊಬ್ರು ಇನ್ನೊಂದ್ ದಿವಸ ಸರಿ ಇರ್ತಾರೆ ಅನ್ನೋದು ಬೇಡ. ಅದರಿಂದ ಇದೊಂದು ವಿಚಾರವನ್ನ ವ್ಯಕ್ತಪಡಿಸ್ತೇನೆ. ಜೊತೆಗೆ ಇಲ್ಲಿ ಸೇವೆ ಮಾಡುವಂತವ್ರು, ಸೇವೆ ಅಂತಂದ್ರೆ ಇಲ್ಲಿ ಕೆಲಸ ಮಾಡೋರು ಎಲ್ಲರನ್ನೂ ಸ್ವಾಮಿಗಳು ಅವ್ರ ಫ್ಯಾಮಿಲಿನ ಇಟ್ಕೊಂಡು ಏನೋ ಅವ್ರ ಫ್ಯಾಮಿಲಿ ಅವ್ರನ್ನ ಇಟ್ಕೊಂಡು ಅವ್ರ ಮನೆಗೆ ಏನೋ ಮಾಡ್ಕೊಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದ್ದಾವೆ ನಮ್ಗೆ. ಅದರಿಂದ ಒಂದೇ ಮಾತನ್ನ ಹೇಳ್ತೇನೆ, ಇಲ್ಲಿ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ, ತಾತ, ದೊಡ್ಡಪ್ಪ, ಚಿಕ್ಕಪ್ಪ ಈ ಸಂಬಂಧಗಳು ನನಗಿಲ್ಲ. ನಾನೊಬ್ಬ ಸನ್ಯಾಸಿ, ಸಂಸಾರವನ್ನು ತಿಳಿಸಿ ಬಂದಿರೋನು. ಈ ಮಾತಿಗೆ ನಾನು ಎಲ್ಲರಿಗೂ ನೇರವಾಗಿ ಹೇಳ್ತೀನಿ, ಇಲ್ಲಿ ಯಾರು ಅಪ್ಪ, ಯಾರು ಅಮ್ಮ, ಯಾರು ಅಜ್ಜಿ, ಯಾರು ತಾತ ನಮಗಿಲ್ಲ. ಅದೇನಿದ್ರು ಸೇವಾ ಮನೋಭಾವನೆಯಲ್ಲಿ ಬಂದು ಸೇವೆ ಮಾಡ್ತಾ ಇರೋದು ಬಿಟ್ರೆ ಇಲ್ಲಿ ಸಂಬಂಧ ಇಟ್ಕೊಂಡು ಯಾರೂ ಕೆಲಸ ಮಾಡ್ತಾ ಇಲ್ಲ. ಇದನ್ನು ಕೂಡ ನೇರವಾಗಿ ಹೇಳ್ತಾ ಇದೀವಿ. ಯಾಕಂದ್ರೆ ಬಹಳ ಮನಸ್ಸಿಗೆ ನೋವಾಯ್ತು ಈ ವಿಚಾರಗಳನ್ನ ಕೇಳಿದಾಗ. ಅದರಿಂದ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಈ ಮಾತನ್ನ ನಿಮ್ಗೆ ಮುಂದೆ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರೂ ಕೂಡ ಸಂಬಂಧ ಇಲ್ಲ ಈ ಮಠಕ್ಕೆ. ಈ ಮಠಕ್ಕೆ ಸನ್ಯಾಸಿ ಅನ್ನೋರು ನಾನೊಬ್ಬ, ತಾಯಿ ಚೌಡೇಶ್ವರಿ ಒಬ್ಳೆ ನನ್ನ ತಾಯಿ ಅಂತ ಅನ್ಸ್ಕೊಂಡು ನಾನು ಸನ್ಯಾಸಿ ಆದ್ಮೇಲೆ ತಾಯಿ ಒಬ್ಳೆ ನನ್ನನ್ನು ನೋಡ್ಕೋತಾರೋ. ಅದರಿಂದ ನಿಮ್ಗೆ ಏನೇ ಇತ್ತು ಅಂದ್ರೂ ನೇರವಾಗಿ ತಾಯಿನ ಕೇಳಿ, ತಾಯಿ ಮಗ ಅಂತ ಅನ್ಸ್ಕೊಂಡ್ರೆ ಸನ್ಯಾಸಿ ಒಬ್ಬ ಇದನ್ನ ಬಸವೇಶ್ವರ ಚೈತನ್ಯ ಸ್ವಾಮೀಜಿ ಅಂತ ನನ್ನನ್ನು ಕೇಳಿ. ಇಲ್ಲಿ ಬೇರೆಯವ್ರನ್ನ ಕೇಳುವಂತದ್ದು, ಬೇರೆ ನಂಬರ್ ಶೇರ್ ಮಾಡ್ಕೊಳ್ಳುವಂತದ್ದು ಇದು ದಯಮಾಡಿ ಬೇಡ. ಯಾಕೆ ಅಂತಂದ್ರೆ ಇದು ಒಂದು ಮಠ. ಅದರಿಂದ ದಯಮಾಡಿ ಹೇಳ್ತೀನಿ, ಇದು ಬೇಡ ಅಂತ ಕೈ ಮುಗ್ದು ನಿಮ್ಮಲ್ಲಿ ಎಲ್ಲ ಪ್ರಾರ್ಥನೆ ಮಾಡುವಂತದ್ದು ಇದೊಂದೇ. ಅದರಿಂದ ಅದೊಂದು. ಮತ್ತೆ ಸ್ವಾಮಿಗಳೇನೋ ದುಡ್ಡನ್ನ ಮಾಡಿ ಎಲ್ಲೋ ಕೂಡಿರ್ತಾರೆ, ಕೋಟಿ ಕೋಟಿ ಹೊಡೆದ್ಬಿಟ್ಟವ್ರೆ ಅಂತ ಇವತ್ತು ಕೂಡ ಓಪನ್ ಚಾಲೆಂಜ್ ಮಾಡ್ತೀನಿ ನಾನು. ತನಿಖೆಗೆ ಹಾಕ್ಸಿ, ತನಿಖೆಗೆ ಹಾಕ್ಸಿ. ಯಾಕೆಂದ್ರೆ ಇಲ್ಲಿದ್ದಾರೆ ಸುಮಾರು ಜನ ಇದ್ದಾರೆ, ಪಾಪ ಮನೆಗೆಲ್ಲ ಕರ್ಕೊಂಡು ಹೋಗಿರುವಂತವ್ರು ಇದಾರೆ, ಭಕ್ತರು ಮನೆಗಳಿಗೆಲ್ಲ ಕರ್ಕೊಂಡು ಹೋಗಿರುವಂತವ್ರು ಇದಾರೆ. ಈಗ ನಾಳೆ ನಾಡ್ದು ಇನ್ನು ಬೇರೆ ಬೇರೆ ಭಕ್ತರ ಮನೆಗೆಲ್ಲ ಹೋಗೋದಿದೆ ಅಮ್ಮನವರು. ಪಾಪ ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಹೋಗಿರುವಂತವ್ರು ಇದಾರೆ. ಅವ್ರು ನೇರವಾಗಿ ಕೇಳಿ ಬೇಕಾದ್ರೆ ನಾವೇನಾದ್ರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರ ಮನೆಗೆ ಅಮ್ಮನವ್ರನ್ನ ಕರ್ಕೊಂಡು ಹೋಗಿರೋದೇನಾದ್ರು ಉಂಟಾ ಅಂತ. ಯಾವುದೇ ಕಾರಣಕ್ಕೂ ಇಲ್ಲ. ನಾವು ನೇರವಾಗಿ ಹೇಳ್ತಾ ಇದೀವಿ, ಇಲ್ಲಿ ಮುಚ್ಚುಮರೆ ಮಾಡುವಂತಹದ್ದಿಲ್ಲ. ನೇರವಾಗಿ ಹೇಳ್ತೀವಿ, ನೇರವಾಗಿ ನೀವು ಕೇಳ್ತೀರಿ, ಅಷ್ಟು ಬಿಟ್ರೆ ಬೇರೆ ಇನ್ನೇನು ಉದ್ದೇಶಪೂರ್ವಕವಾಗಿ ಮಾಡುವಂತದ್ದಿಲ್ಲ. ಇಷ್ಟ ಇತ್ತು ಅಂದ್ರೆ ಕೇಳ್ತೀರಿ, ಕಷ್ಟ ಇತ್ತು ಅಂದ್ರೆ ಹೋಗ್ತೀರಿ. ಇದೊಂದೇ. ಜೊತೆಗೆ ಇನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲೇಬೇಕಾದಂತಹ ಪರಿಸ್ಥಿತಿ ಮತ್ತೆ ಅನಿವಾರ್ಯ ಏನು ಅಂತ ಅಂದ್ರೆ, ಸುಮಾರು 2 ವರ್ಷಗಳ ಹಿಂದೆ ಒಂದು ಸಮಸ್ಯೆ ಈ ಮಠ ಅನುಭವಿಸಿತ್ತು.
ಮಠ ಅನುಭವಿಸಿತ್ತು. ಏನು ಅಂತಂದ್ರೆ ಅಮ್ಮನವರೇ ಸುಳ್ಳು ಅನ್ನೋ ತರ ಅಪಪ್ರಚಾರವನ್ನ ಮಾಡಿದ್ರು ಕೂಡ ಇವತ್ತು ಎಷ್ಟು ಜನ ಇಷ್ಟು ಜನ ಬಂದಿದ್ದೀರಲ್ಲ, ಯಾರಿಗಾದ್ರೂ ದೇವರು ಸುಳ್ಳು ಅನ್ನೋದು ಕಂಡಿದೆಯಾ? ಹೇಳ್ರಪ್ಪ, ಯಾರಾದ್ರೂ ಹೇಳಿ, ದೇವರು ಸುಳ್ಳು ಅನ್ನೋದು ಯಾರಿಗಾದ್ರೂ ಕಂಡಿದ್ಯಾ? ಇವತ್ತು ನೀವೇ ಕಣ್ಣಾರೆ ನೋಡಿದಿರಿ, ಅಮ್ಮನವರು ನೀವೇ ಬಚ್ಚಿಟ್ಟಂತ ವಸ್ತುಗಳನ್ನ ಅಮ್ಮನವ್ರು ಹುಡುಕೊಂಡ್ ಬಂದು ನಿಮ್ಮ ಕೈಗೆ ಕೊಟ್ಟಿರುವಂತ ದಾಖಲೆಗಳನ್ನ ನೋಡಿದಿರಿ. ದೇವರು ಸುಳ್ಳು ಅಂತ ಹೇಳಕ್ ಆಗ್ತದ? ಇಲ್ಲ ತಾನೆ? ಇದು ಕೂಡ ಆಗಿತ್ತು. ಅದರಿಂದ ನೇರವಾಗಿ ಹೇಳ್ತೇನೆ, ಮನುಷ್ಯನಲ್ಲಿ ಕೆಟ್ಟ ಬುದ್ಧಿ ಇರ್ಬೋದು, ಆದ್ರೆ ದೇವರಲ್ಲಿ ಕೆಟ್ಟ ಬುದ್ಧಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ದೇವರು ಯಾವತ್ತಿದ್ರು ರಕ್ಷಕ, ಮನುಷ್ಯ ಯಾವತ್ತಿದ್ರು ಭಿಕ್ಷುಕ ಅಂತ. ಇದೊಂದೇ ನನ್ನ ಮಾತು. ನನ್ನನ್ನು ಯಾವತ್ತೂ ಭಿಕ್ಷುಕನಾಗಿ ನೋಡಿ, ತಾಯಿನ ಯಾವತ್ತೂ ರಕ್ಷಕಳಾಗಿ ನೋಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಒಂದು ಕಳಕಳಿಯ ಮನವಿ, ಎಲ್ಲರೂ ಕೂಡ ಈಗ ಹೇಳಿರುವಂತ ಮಾತನ್ನ ಮನಗಂಡ್ಕೊಂಡು ದಯಮಾಡಿ ಇದನ್ನ ಮುಂದುವರಿಸಬೇಕು ಅಂತಕ್ಕಂತಹ ಮಾತನ್ನು ಕೂಡ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ನೋಡ್ತೀನಿ. ಯಾರಿಗಾದ್ರೂ ಬೇಸರ ಆಗಿದ್ರೆ ಕ್ಷಮಿಸಿ, ಖುಷಿ ಆಗಿದ್ರೆ ತಾಯಿ ಮುಂದೆ ಹಂಚ್ಕೊಳ್ಳಿ, ಅಷ್ಟು ಮಾತ್ರ ಹೇಳಬಲ್ಲೆ. ಅದ್ರ ಮೇಲೆ ನನ್ನ ಮಾತಿಗೆ ನ್ಯಾಯ ಇಲ್ಲ. ಒಳ್ಳೇದಾಗ್ಲಿ, ಶುಭವಾಗಿ.